ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಚಂದನದ ಗೊಂಬೆ ಶೀರ್ಷಿಕೆ ಚಂದನದ ಗೊಂಬೆ ಕವನ ರಚನೆ ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ, ಸಂಪ್ರೀತಿ ಸಂಭ್ರಮದ ಸಿಂಚನದಿ ಮಿಂದೆ, ಸಂಗಾತಿ ಉದರದಲ್ಲಿ ನಾನು ಕಿವಿಗೊಟ್ಟು ಆಡಿರುವೆ ಪಿಸು ಮಾತು ಎನ್ನೆದೆಯ ಗುಟ್ಟು, ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ. ಮುದ್ದಾದ ಮೊಗದಲ್ಲಿ ಚಂದಿರನ ಕಾಂತಿ, ತಂಗಾಳಿ ಬೀಸುತ್ತಿದೆ ನೆಲೆಸಿಹುದು ಶಾಂತಿ. ತೊಟ್ಟಿಲಲ್ಲಿ ಕಣ್ಮುಚ್ಚಿ ಮಲಗೆನ್ನ ಕಂದ, ಕಣ್ಣಿನಲ್ಲಿ ನಾ ಕಂಡೆ ನನ್ನದೇ ಬಿಂಬ. ಹಂಬಲಿಸಿ ನಾ ಪಡೆದ ಬಂಗಾರ ನೀನು, ದುಂಡು ಮೊಗಾರಳಿರಲು ಈ ಬಾಳು ಜೇನು. ಕೊರಳಿನಲ್ಲಿ ಚೆಲುನೋಟ ಕರಿಮಚ್ಚೆಯಿಂದ ಮುದ್ದಿಸುತ್ತ ಖುಷಿ ಪಡುವೆ ಮಧು ಮಧುರ ಬಂದ. ನಿನಗಾಗಿ ಬಾಳುವೆನು ನೀನೆನ್ನ ಜೀವ, ಹಾಡುತ್ತ ಕುಣಿಯುವೆನು ಮರೆತೆನ್ನ ನೋವ. ನೀನಿರಲು ನಾಕವಿದು ಪುಟ್ಟವಿಟ್ಟ ಚಿನ್ನ, ಜೀವನವು ಸಂಗೀತ ನಿನ್ನೊಲವೇ ಗಾನ. ಮಿಂಚಂತೆ ನೀ ಬಂದೆ ಚಂದನದ ಗೊಂಬೆ, ಸಂಪ್ರೀತಿ ಸಂಭ್ರಮದ ಸಿಂಚನದಿ ಮಿಂದೆ. ಧನ್ಯವಾದಗಳು.